Hi everyone, welcome back to Meena YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಇದು ಸಂಡೇ ಬ್ಲಾಗು, ಹೊರಗಡೆ ಹೋಗಿದ್ದು ಎಲ್ಲಿಗೆ ಅಂತ ಹೇಳಿ ವಿಡಿಯೋ ಫುಲ್ ನೋಡಿ. ಬಟ್ ಈ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡಿಲ್ಲ, ಇದು ಬರೀ ರೆಡಿ ಆಗಿರೋ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀವಿ ಎಲ್ಲಿ ಹೊರಗಡೆ ಹೋಗಿದ್ದೆ ಅಂತ ಹೇಳಿ. ನೋಡಿ, ಅಲ್ಲಿ ಅವ್ರ ಡ್ಯಾಡಿ ರೆಡಿ ಮಾಡ್ತಾ ಇದ್ದಾರೆ ಚಿಕ್ಕ ಮಗಳಿಗೆ. ರೆಡಿ ಅಂದರೆ ಏನು ಫುಲ್ಲು ರೆಡಿ ಮಾಡ್ತಾಯಿಲ್ಲ, ಸ್ನಾನ ಎಲ್ಲ ಮಾಡಿಸಿ ಬಟ್ಟೆ ಹಾಕಿ ಅಂತ ಏನಲ್ಲ, ಅದು ಸಿಕ್ಕಾಗಿತ್ತು. ಸೊ ಅದಕ್ಕೆ ಸ್ವಲ್ಪ ಸಿಕ್ ಬಿಡಿಸ್ತಾಯಿದ್ರು, ತಲೆ ಬಾಚ್ತಾಯಿದ್ರು ಅಷ್ಟೇ. ನೋಡಿ, ನಾನು ರೆಡಿಯಾಗಿದ್ದೀನಿ. ಈ ಡ್ರೆಸ್ನ ತೊಗೊಂಡು ನಾನು 2 ಇಯರ್ಸ್ ಆಗಿತ್ತು. ನನಗದು ಫಿಟ್ಟಿಂಗ್ ಕರೆಕ್ಟಾಗಿ ಆಗ್ತಿರ್ಲಿಲ್ಲ. ಆಗ್ತಿರ್ಲಿಲ್ಲ ಅಂತಂದರೆ ಹೊಟ್ಟೆ ಸ್ವಲ್ಪ ತಡೆದಂಗಿತ್ತು, ದಪ್ಪ ಆಗಿ ಇದ್ದೆ ಆಗ. ಸೊ ಅದಕ್ಕೆ ಆಗ್ತಿರ್ಲಿಲ್ಲ. ಇವಾಗ ನೋಡಿ, ಅದಕ್ಕೊಂದು ಬೆಲ್ಟು ಸಹ ಮ್ಯಾಚ್ ಮಾಡಿ ಹಾಕ್ಕೊಂಡಿದ್ದೀನಿ ನಾನು. ಇದರದ್ದೇ ಬೆಲ್ಟ್ ಕೊಟ್ಟಿದ್ದರು, ಬಟ್ ಅದು ನನಗೆ ಕಂಫರ್ಟಬಲ್ ಆಗಲಿಲ್ಲ. ಸೊ ಇದು ಬೇರೆ ಡ್ರೆಸ್ದು, ಅದು ಇದಕ್ಕೆ ಹಾಕ್ಕೊಂಡಿದ್ದೀನಿ ಮಿಕ್ಸ್ ಮ್ಯಾಚ್ ಮಾಡಿ. ಆ್ಯಂಡ್ ಅದಕ್ಕೊಂದು ಸಿಂಪಲಾಗಿ ನೆಕ್ ಚೈನ್ ಹಾಕಿದ್ದೀನಿ ಅಷ್ಟೇ. ಹೇಗೆ ಕಾಣ್ತಿದ್ದೀನಿ ಅಂತ ನಾನೇ ಎಷ್ಟು ಸತಿ ನೋಡ್ಕೊಂಡಿದ್ದೀನಿ ಗೊತ್ತಾ ಈ ಡ್ರೆಸ್ಸಲ್ಲಿ. Because ತುಂಬ ವರ್ಷ, 2 ವರ್ಷ ಅಂತ ಹೇಳಿದ್ನಲ್ಲ, ತಗೊಂಡು ಇಟ್ಟು ಇವತ್ತೇ ಅದರದ್ದು ಅದು ಟ್ಯಾಗ್ ಬಿಲ್ಲೆಲ್ಲ ಕಟ್ ಮಾಡಿ ಹಾಕೊಂಡಿದ್ದು ನಾನು. ಚೆನ್ನಾಗಿ ಕಾಣ್ತಿದ್ದೀನೋ ಇಲ್ವೋ ಅನ್ನೋ ಥರ ಆಗಿತ್ತು ನನಗೇನೆ. ಅದಕ್ಕೆ ಎಷ್ಟೊಂದು ಸತಿ ನೋಡ್ಕೊಂಡಿದ್ದೀನಿ ನಾನೇ ಕನ್ನಡಿ ಮುಂದೆ ನಿಂತ್ಕೊಂಡು, ಚೆನ್ನಾಗಿ ಕಾಣ್ತಿದ್ದೀನೋ ಇಲ್ವೋ ಅಂತ ಹೇಳಿ. ಆ್ಯಂಡ್ ಅದಕ್ಕೊಂದು ಸ್ಮಾರ್ಟ್ ವಾಚ್ ಹಾಕ್ಕೊಂಡೆ. ಅದನ್ನೂ ಸಹ ನಾನು ಯೂಸ್ ಮಾಡಲ್ಲ ಡೈಲಿ, ಯಾವಾಗಲಾದ್ರು ಒಂದು ಸತಿ ನನಗೆ ಹೊರಗಡೆ ಹೋದಾಗಲೇ ಯೂಸ್ ಮಾಡೋದು, ಇಲ್ಲಾಂದರೆ ನಾನು ಜಾಸ್ತಿ ಅದನ್ನು ಯೂಸೇ ಮಾಡಲ್ಲ. ನೀವು ನೋಡ್ತಿರ್ತೀರ ಯಾವುದು ನನ್ನ ಹತ್ರ ಯಾವುದಿದೆ ಅಂತ ವಾಚು. ರೆಗ್ಯುಲರಾಗಿ ನಾನು ಎರಡೇ ವಾಚು ಯೂಸ್ ಮಾಡೋದು. ಅದರಲ್ಲೂ ಫೇವ್ರೇಟ್ ಬಂದು ಒಂದೇ, ಬ್ಲೂ ಕಲರ್ದು ಹಾಕ್ತೀನಲ್ಲ, ಅದೊಂದೇ ನಾನು ಯೂಸ್ ಮಾಡೋದು. ಸೊ ಟೈಮಿಂಗ್ಸ್ ಎಲ್ಲ ಸೆಟ್ ಮಾಡಿಕೊಂಡು ಹುಡುಗರೆಲ್ಲ ಸೆಟ್ ರೆಡಿಯಾಗಿ ಎಲ್ಲಿ ಹೊರಗಡೆ ಹೋಗ್ತಾಯಿದ್ದೀವಿ ಅಂತಂದರೆ ಅದು ಸರ್ಪ್ರೈಸ್, ಓಕೆನಾ, ಎಲ್ಲಿ ಹೋಗ್ತಾಯಿದ್ವಿ ಅಂತ ಹೇಳಿ. ಫೈನಲಾಗಿ ಹೋಗೋಣ ಅಂತೇಳಿ ರೆಡಿ ಆದ್ವಿ. ಆದರೆ ನನ್ನ ದೊಡ್ಡ ಮಗಳೂ ಚಿಕ್ಕ ಮಗಳೂ ಜಗಳ ಶುರು ಮಾಡಿಕೊಂಡ್ರು. ಯಾಕೆ ಅಂತಂದರೆ ಅವಳು ಗಾಗಲ್ಸ್ ಹಾಕಿಲ್ಲಲ್ವ ನನ್ನ ದೊಡ್ಡ ಮಗಳು. ಅವಳು ಚಿಕ್ಕವಳ ಹತ್ರ ಇತ್ತು, ಬಟ್ ಅದು ಅವಳಿಗೆ ಇವಾಗ ಒಂದು ಸ್ವಲ್ಪ ಟೈಟ್ ಆಗ್ತಾಯಿತ್ತು. ಅದರಿಂದಾಗಿ ನನಗೂ ಅದೇ ಥರ ಬೇಕು ಅಂತೇಳಿ ಜಗಳ ಆಡ್ತಾಯಿದ್ರು. ಆ್ಯಂಡ್ ಇವಳಿಗೆ ಹೇರ್ ಕಟ್ಟಿಂಗ್ ನೋಡಿ ಹೆಂಗೆ ಮಾಡಿಸಿದ್ದಾರೆ ಅವ್ರ ಡ್ಯಾಡಿ ಅಂತೇಳಿ. ಅದನ್ನು ಸಹ ನಾನು ವೀಡಿಯೋ ಅಪ್ಲೋಡ್ ಮಾಡಿಲ್ಲ, ನೆಕ್ಸ್ಟ್ ಮಾಡ್ತೀನಿ. ಇವಳಿಗೆ ನಾನು ಹೇರ್ ಕಟ್ ಮಾಡಿಸ್ಬೇಕಾದ್ರೆ ನಾನೇ ಸಹ ಅತ್ತಿದ್ದೀನಿ ಬೇಡ ಅಂತ ಹೇಳಿ, ಆದರೂ ಮಾಡಿಸಿದ್ರು ಅವ್ರ ಡ್ಯಾಡಿ, ಮಾಡಿಸ್ಕೊಡ್ತೀನಿ ಅಂತ ಹೇಳಿ. ಸೊ ಅದ್ರದ್ದು ವೀಡಿಯೋ ಅಪ್ಲೋಡ್ ಮಾಡಿದಾಗ ಅದ್ರದ್ದು ಫುಲ್ ಡೀಟೇಲ್ಸ್ ಹೇಳ್ತೀನಿ. ಜಗಳ ಆಡ್ತಿದ್ರು ಅಂತ ಹೇಳಿದ್ನಲ್ಲ ನೋಡಿ, ಅದಕ್ಕೆ ಅಳ್ತಾ ನಿಂತಿದ್ಲು ಇವಳು. ಆ್ಯಂಡ್ ಅವ್ರ ಅಪ್ಪ ನೋಯಿಸ್ಬಿಟ್ರಂತೆ. ಫೈನಲಿ ಇಬ್ಬರೂ ಸಮಾಧಾನ ಮಾಡಿ, ಇಬ್ಬರು ಅನ್ನೋದಕ್ಕಿಂತ ನಾನು ಚಿಕ್ಕ ಮಗಳನ್ನ ಸಮಾಧಾನ ಮಾಡಿ ಹೊರಗಡೆ ಹೊರಟ್ವಿ. ಅದನ್ನು ಫಸ್ಟೇ ಹೇಳ್ದಂಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಅವಳಿಗೆ ಹೇರ್ ಸ್ಟೈಲ್ ಕರೆಕ್ಟಾಗಿ ಕೂತಿತ್ತು, ಬಟ್ ಇವಳಿಗೆ ಯಾವ ಕಡೆ ಕ್ರಾಫ್ಟ್ ತೆಗೆದ್ರು ಅದು ಕೂರ್ತಾ ಇರಲಿಲ್ಲ. Because ಅವಳದೊಂದು ಸ್ವಲ್ಪ ಇವಳದು ಕರ್ಲಿ ಹೇರು, ಅವಳದು ಸ್ಟ್ರೈಟ್ ಹೇರು, ಇವಳದು ಕರ್ಲಿ ಹೇರು. ಬೇಡ.
ಹೇರ್ ಫ್ರೀ ಬಿಡೋದು ಬೇಡ ಅಂತಂದರೂ ಕೇಳಲಿಲ್ಲ. ಅವ್ರ ಡ್ಯಾಡಿನೇ ಇಬ್ರಿಗೂ ಹೇರ್ ಫ್ರೀ ಬಿಡಿಸಿದ್ದು. Because ನಾವು ಬೈಕಲ್ಲಿ ಹೋಗ್ತಾಯಿದ್ವಿ, ಇಲ್ಲೇ ಮನೆ ಹತ್ರನೇ ಇರೋದು ಅಂತ ಹೇಳಿ. ಬೈಕಲ್ಲಿ ಹೋಗ್ತಾ ಇರೋದ್ರಿಂದ ಹಾರಾಡುತ್ತೆ ಅಂತ ಹೇಳಿ ಬೇಡ ಅಂತ ಹೇಳಿದೆ. ಆದರೂ ಕೇಳಲಿಲ್ಲ ಅವ್ರ ಡ್ಯಾಡಿ. ಹಾಗೆ ಚೆನ್ನಾಗಿ ಕಾಣ್ತಾ ಇದೆ ಅಂತೇಳಿ ರೆಡಿ ಮಾಡಿ ಮಕ್ಕಳನ್ನೆಲ್ಲ ನಾವು ರೆಡಿಯಾಗಿ ಹೊರಗಡೆ ಹೊರಟಿವಿ. ನೆಕ್ಸ್ಟ್ ವಿಡಿಯೋದಲ್ಲಿ.